ನಮ್ಮ ವಾರ್ಡ್ನಲ್ಲಿ ಟ್ರಾಫಿಕ್ ಸ್ಟೇಷನ್ ಹಿಂದ್ಗಡೆ, ರೈಲ್ವೆ ಟ್ರ್ಯಾಕ್ ಹಿಂದ್ಗಡೆ ಅರ್ಧ ಇದು ಕಾಲುವೆ ಗೋರಿ ಇದೆ. ಅಲ್ಲಿ ಕಟ್ ಮಾಡಿಲ್ಲ. ಅಲ್ಲಿಂದ ನೀರು ಫುಲ್ ಜಾಮ್ ಆಗ್ತದೆ. ಮಳೆ ಬಂದ್ರೆ ಎಲ್ಲ ಮನೆಗೂ ನೀರು ಹೋಗ್ತದೆ. ಅದಕ್ಕೆ ಏನಿದೆ ಸ್ವಲ್ಪ ದಯವಿಟ್ಟು ಗಮನಿಸಿ, ನೀವು ಬಂದು ಸ್ವಲ್ಪ ಇನ್ಸ್ಪೆಕ್ಷನ್ ಮಾಡಿ. ನಮ್ಮ ವಾರ್ಡ್ಗೆ ಬಂದು ಕಮಿಷನರ್ ಸರ್, ನೀವು ಸ್ವಲ್ಪ ಬರ್ಬೇಕು. ಬಂದು ಸ್ವಲ್ಪ ಏನಿದೆ ಮಾಡಿಬಿಟ್ಟು ಅದು ಎರಡು ಕೆಲಸ ಸ್ವಲ್ಪ ಮಾಡಿಕೊಡಿ. ಯಾಕಂದ್ರೆ ಮಳೆ ಬಂದರೆ ನಮ್ಮ ವಾರ್ಡ್ನಲ್ಲಿ ಮನೆಗಳೆಲ್ಲ ಹೋಗ್ತದೆ. ಅದಕ್ಕೆ ನಾವು ದಯವಿಟ್ಟು ನಿಮ್ಗೆ ಏನಿದೆ ಸ್ವಲ್ಪ ಮಾಡಿಕೊಡಿ. ನೀವು ಯಾವ ಬರ್ತೀವಿ ನಮ್ಮ ಗಮನಿಸ್ಕೊಟ್ರೆ ನಾವು ಬರ್ತೀನಿ. ಅವ್ರು ಬಂದು ಏನಿದೆ ಚೆಕ್ ಮಾಡಿ ಮಾಡ್ತಾರೆ.
ವಿಷಯ ಸಂಖ್ಯೆ
ಜೆಸಿಬಿ ಮುಖಾಂತರ ಮಣ್ಣೆಲ್ಲ ಕ್ಲೀನ್ ಮಾಡಿಸ್ಬೇಕು ಸರ್.
ಮೇಡಮ್, ಬುಧವಾರ ಬುಧವಾರ ಕ್ಲಿಯರ್ ಮಾಡಿಸ್ಬಿಟ್ಟು ತಮಗೂ ತಮಗೂ ಇಂಟಿಮೇಟ್ ಮಾಡ್ತೀವಿ ಕಮಿಷನ್.
ಬುಧವಾರ ಕ್ಲಿಯರ್ ಮಾಡ್ತೀರಾ ವಾರ್ಡ್ ಪೂರ್ತಿ? ಮತ್ತೆ ಸ್ವೀಪಿಂಗ್ ಹೇಳಿ ಸರ್, ಸ್ವೀಪಿಂಗ್ ಮಾಡ್ತಾ ಇಲ್ಲ ಅವರು.
ಸರ್, ನೀವು ಅಷ್ಟೇ
ನಾವ್ ಹೇಳಿದ್ರು ಅವ್ರು ಸರಿಯಾಗಿ ಮಾಡಲ್ಲ.
ಜೋರಾಗಿ ಮಾತಾಡೋರು ಮಾತ್ರ ಬೇಗ ಹೋಗಿ ಮಾಡ್ತೀರಾ, ನಿಧಾನಕ್ಕೆ ಮಾತಾಡೋರು ಮಾಡಲ್ಲ. ಹಂಗ್ ಮಾಡ್ಬೇಡಿ, ಎಲ್ಲರಿಗೂ ಒಂದೇ ನ್ಯಾಯ ಇದ್ ಮಾಡಿ. ಸದಸ್ಯರಾದ್ಮೇಲೆ ಸದಸ್ಯರ ನಿಧಾನಕ್ಕೆ ಹೇಳಿದ್ರು ಅದ್ ಮಾತೇ, ಜೋರಾಗಿ ಹೇಳಿದ್ರು ಮಾತೇ, ಎಲ್ಲಾರ್ದು ಕನ್ಸಿಡರ್ ಮಾಡ್ಬೇಕು ನೀವು.
ಸರ್, ಮತ್ತೆ ಸಿ ಎಂ ಎಸ್ ಲೈಟ್ಸ್ ಸರ್, ಇಷ್ಟೊತ್ತು ಎಲ್ಲ ಅದ್ರ ಬಗ್ಗೆನೇ ಮಾತಾಡಿದ್ರೆ, ಸೊ ಮತ್ತೆ ಅದನ್ನೇ ಮಾತಾಡಕ್ ಇಷ್ಟ ಇಲ್ಲ. ಯಾವಾಗ ಮಾಡಿಸ್ಕೊಡ್ತೀರಾ ಸರ್? ಆರ್ ತಿಂಗಳಿಂದ ಅದನ್ನೇ ಹೇಳ್ತಿದ್ದೀರಾ ಸರ್ ನೀವು.
ವಿಷಯ ಸಂಖ್ಯೆ ಇಪ್ಪತ್ತೈದು.
ನಿರ್ಮಿತಿ ಕೇಂದ್ರದಲ್ಲೂ ಮಾಡಲಿ, ಲ್ಯಾಂಡ್ ಆರ್ಮಿ ಅವರು ಮಾಡಲಿ, you are the custodians of this city. ಯಾವ ಯಾವ ಸಂಸ್ಥೆ ಅವ್ರ ಕೆಲಸ ಮಾಡಲಿ, ನೀವು ಕಸ್ಟೋಡಿಯನ್ಸ್, ಹೌದಲ್ವಾ? ಸೂಪರ್ವಿಷನ್ ನಾಳೆ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನು ಕೇಳೋದು, ನಾವು ಅವ್ರನ್ನ ಕೇಳಲ್ಲ. ಅವ್ರು ಅಗೆದ್ಬಿಟ್ಟು ಹೋಗ್ಬಿಟ್ಟು ತಿಂಗಳಗಟ್ಟಲೆ ಬಿಟ್ಬಿಟ್ರೆ ಯಾರು ಜವಾಬ್ದಾರಿ ಅದಕ್ಕೆ? ನಿಮ್ ಕೇಳೋ ರೈಟ್ಸ್ ಇಲ್ವಾ ನಿಮ್ಗೆ? ಆ ನೋಟಿಸ್ ಇಶ್ಯೂ ಮಾಡಿದ್ದೀರಾ? ಯಾಕೆ ನೋಟಿಸ್ ಇಶ್ಯೂ ಮಾಡಿ ಇಮಿಡಿಯೇಟ್ ಆಗಿ? ಏನು ಅವ್ರೇನಾದ್ರು ದೇವಲೋಕದಿಂದ ಬಂದಿದ್ದಾರಾ?
ವಿಷಯ ಸಂಖ್ಯೆ ಇಪ್ಪತ್ತ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ,
ಸರ್, ಅದು ಔಟ್ ಸೋರ್ಸ್ ಕಲೆಕ್ಷನ್ ಮಾಡಿ ಮಾಡಬೇಕು ಸರ್, ಜನರಲ್ ಫಂಡು.
ಎ ಡಬ್ಲ್ಯೂ ಅವ್ರಿಗೆ, ಎ ಡಬ್ಲ್ಯೂ ಸಾಹೇಬ್ರೆ, ಸಂಬಳ ಆಗ್ತಾ ಇದೆ ತಿಂಗಳು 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 ಸಂಬಳ ಆಗ್ತಾ ಇದೆಯಲ್ಲ, ಯಾವುದು ಡ್ಯೂ ಇಲ್ವಲ್ಲ? ದಯಮಾಡಿ ನೋಡಿ, ಅವರು ಹಂಗೆ ನಿಮ್ಮಂಗೆ ಅವರು ಹೊಟ್ಟೆ ಇರ್ತದೆ.
ಸರ್ ಸರ್ ಸದಸ್ಯರ, ನನಗೆ ಮೂರು ತಿಂಗಳಾಗಿದೆ ಸರ್. ಕಾರ್ಪೊರೇಷನ್ ಎಂಪ್ಲಾಯ್ ನಾನು. ನನಗೆ ಇನ್ನೂ ಹೊಸ ಪೇ ಸ್ಕೇಲ್ ಕೊಟ್ಟಿಲ್ಲ, ಎರಡು ಡಿ ಎ ಕೊಟ್ಟಿಲ್ಲ. ಮೂರು ತಿಂಗಳಾಯ್ತು ನನಗೆ ಸಂಬಳ.
ನಮ್ಮ ಆಫೀಸಿಂದ ಬರ್ಬೇಕು ಹೇಳಿ, ಇವಾಗ ಡ್ರಾ ಮಾಡ್ಸೋಣ.
ಇಲ್ಲಿಂದ ಏನು ಬರಲ್ಲ ಸರ್ ನನಗೆ.
ಮತ್ತೆ
ಇಲ್ಲ ಸರ್, ತಾವು ಕೇಳ್ತಾ ಇರೋದು ಕರೆಕ್ಟ್ ಇದೆ. ನಾನು ಬಂದಿದ ತಕ್ಷಣ ಕೇಳಿದೆ, ವಾರ್ಮೆನ್ಸ್ ಪೌರ ಕಾರ್ಮಿಕರದೆಲ್ಲ ಏಳೆಂಟು ಏಳೆಂಟು ತಿಂಗಳಿಂದ ಪೆಂಡಿಂಗ್ ಇತ್ತು.
ಐದಾರು ತಿಂಗಳು ಐದಾರು ತಿಂಗಳಿಗೆ ಪಾಪ ಹೆಂಗ ಅವ್ರ ಜೀವನ ಮಾಡೋದು
ಇಲ್ಲ, ಮೂರು ತಿಂಗಳು ನಾನು ಪೇಮೆಂಟ್ ಮಾಡಿದ್ದೀನಿ. ಇನ್ನು ಕಾಂಟ್ರಾಕ್ಟರ್ಗೆ ಹೇಳಿ ಎರಡು ತಿಂಗಳು ನಾನು ಹಾಕ್ಸಿದ್ದೀನಿ ಸರ್.
ನೋಡಿ.
ಇನ್ನೊಂದು ಎರಡು ತಿಂಗಳಲ್ಲಿ ಎಲ್ಲರಿಗೂ ಅಪ್ಡೇಟ್.
ಯಾವ ಕಾಂಟ್ರಾಕ್ಟ್ ಯಾರು? ಕಾಂಟ್ರಾಕ್ಟ್ ಯಾರಪ್ಪ?
Contract, different different contracts ಇದೆ ಸರ್.
ಬೇರೆ ಬೇರೆ ಕಾಂಟ್ರಾಕ್ಟರ್ಸ್
ನೋಡಿ, as per terms and condition of tender, ನಾವು ಕೊಡ್ಲಿ ಕೊಡದೆ ಇರಲಿ, ಅವ್ನು ಸಂಬಳ ಕೊಡ್ತಾ ಇರ್ಬೇಕು.
ಹೌದು ಸರ್.
ಹೌದಾ?
ಬಟ್ ಹಂಗಂತ ಆರು ತಿಂಗಳು ನಾವು ಉಳಿಸ್ಕೊಂಡ್ಬಿಟ್ರೆ ಅವನಿಗೂ ಕಷ್ಟ ಆಗುತ್ತಲ್ಲ ಸರ್.
ಅದನ್ನ ನಾನು ಹೇಳ್ತಾ ಇರೋದು, ನಾನು ಅದನ್ನೇ ಹೇಳ್ತಾ ಇರೋದು. ಒಂದು ಮೇಲೆ ಅವ್ನು ಡಿಪೆಂಡ್ ಆಗಿರ್ತದಲ್ಲ, ಪಾಪ ಅವ್ರಿಗೂ ಸಂಸಾರ ಇರ್ತದೆ, ಮಕ್ಳಿಗೆ ಫೀಸ್ ಕಟ್ಟಬೇಕಾಗ್ತದೆ, ಬುಕ್ಸು ಹಾಳು ಮುಳ್ಳು ಜೀವನ ನಡಿಬೇಕಲ್ಲ. ಐದಾರು ತಿಂಗಳು ಏನೋ ಒಂದು ತಿಂಗಳು ಎರಡು ತಿಂಗಳು ಅಂದರೆ ಏನು ಬಿಡಪ್ಪ ಅಡ್ಜಸ್ಟ್ ಮಾಡಿ, ಐದಾರು ತಿಂಗಳು ಹೆಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು? ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಬರೀ
ಸರ್ ಅಲ್ಲ, ಅದು ನವಾಜ್ ಮಾಡಕ್ಕಾಗಲ್ಲ, ನಾ ಮಾಡ್ಬೇಕು ಸರ್.
ಅದೇ ನಾನು
ಏನಂದ್ರೆ ನಾನು ಸರ್ ಒಂದ್ ತಿಂಗಳ ಅವಧಿಯಲ್ಲಿ ಡೀಸೆಲ್ದು ಮತ್ತೆ ಪವರ್ ಕಾನ್ಫರೆನ್ಸ್ ಸಂಬಳ ಬಿಟ್ಟು ಕಾಂಟ್ರಾಕ್ಟರ್ ಯಾರಿಗೂ ನಾವು ಪೇಮೆಂಟ್ ಮಾಡ್ತಾ ಇಲ್ಲ.
ಬೇರೆ ಯಾವುದು ಮಾಡಿಲ್ಲ ಸರ್.
ಒಂದು ಒಂದ್ ತಿಂಗಳು ಅಥವಾ ಎರಡು ತಿಂಗಳ ಅವಧಿಯಲ್ಲಿ ಅಪ್ಡೇಟ್ ಮಾಡ್ಕೊಡ್ತೀವಿ ಸರ್. ಕರೆಕ್ಟ್ ಆಗಿ ಆಯಾ ತಿಂಗಳು ಕೊಡ್ತೀವಿ
ಅಟ್ಲೀಸ್ಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಒಂದು ಎರಡು ತಿಂಗಳಲ್ಲಿ ಕೊಡಕ್ಕೆ ನೋಡಿ ಪಾಪ ಅವಾಗೆಲ್ಲ.
ಮಾಡ್ತೀವಿ
ಎಲ್ಲ ಪಾಪ ಸ್ವಲ್ಪ ಬಹಳ ಕಷ್ಟದಲ್ಲಿದ್ದಾರೆ ಅವರೆಲ್ಲ, ನಿಮ್ಮ ಹತ್ರ ಹೇಳ್ಕೊಳಕ್ಕಾಗಲ್ಲ ಅಷ್ಟೇ, ಎಲ್ಲಿ ಕಿತ್ತಾಕ್ಬಿಡ್ತಾರೋ ಅಂತ.
ಸರ್. ಇಲ್ಲ, ನಾವು ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿ.
ಮಾಡ್ಕೊಂಡು ಫೋರ್ಫೇಟ್ ಮಾಡ್ಕೊಂಡು ಕಂಪ್ಲೀಟ್ ಮಾಡ್ತೀವಿ.
ಫೋರ್ ಫೀಟ್
ಘೋಷಣೆ
ಲಕ್ಷ ಆಗೋದಲ್ಲ ಸರ್ ಅದು.
ನಮ್ದಿರೋದೇ ಟೈಮು
ನೆನ್ನೆ ಎಲ್ಲ ಮೊನ್ನೆ ನೀವೇ ಬಂದಿದ್ದೀರಲ್ಲ ವಾರ್ಡ್ಗೆ, ಎಲ್ಲಿ ಹೇಳಿ ಎಲ್ಲ.
ಸರ್, ನಮ್ದಿರೋದು ಸರ್ ಸರ್ ಈಗ ನಮ್ದಿರೋ ಟರ್ಮ್ ಹತ್ತು ತಿಂಗಳು, ಹತ್ತು ತಿಂಗಳಾದ್ಮೇಲೆ ಚುನಾವಣೆ ಬಂದ್ಬಿಡ್ತದೆ. ಏನ್ ಮಾಡ್ಬೇಕು ಹೇಳಿ ಸರ್? ನಾವು ಯಾ ಯಾವ ತರ
ಈಗ ಟರ್ಮಿನೇಟ್ ಮಾಡಿ ಫೋರ್ಫೇಟ್ ಮಾಡ್ಬಿಟ್ಟು ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು.
ತರಿಸ್ಬಿಟ್ಟು ಟೆಂಟ್ ತಗೊಂಡು, ವರ್ಕ್ ಆರ್ಡರ್ ತಗೊಂಡು, ಆತ್ಮ ಅರ್ಶಿನ ಇಟ್ಟು ಕರ್ಸೋ.
ಟೈಪ್ ಆಗಿ ಬಂದಿದೆ ಅದು ಸರ್. ಕಮಿಷನರ್ ಅವರು ಅವರು ಇದು ಅಜೆಂಡಾ ರೆಡಿ ಮಾಡಿದವ್ರಿಗೆ ಶೋಕಾಸ್ ನೋಟಿಸ್ ಕೊಡಿ. ಈ ತರ ನಾವು ಕೊಡೋ ಸಬ್ಜೆಕ್ಟೇ ಒಂದಾದ್ರೆ, ಅವ್ರು ಕೊಡೋ ಸಬ್ಜೆಕ್ಟೇ ಒಂದಾದ್ರೆ, ಅಟ್ಲೀಸ್ಟ್ ಅವ್ರ ಕನ್ಫ್ಯೂಷನ್ ಇದ್ರೆ ನಮ್ಗೆ ಫೋನ್ ಮಾಡಿ ಕೇಳ್ಕೋಬೇಕು.
ಕ್ಷೇತ್ರ ಸಂಖ್ಯೆ ಮೂವತ್ತೆರಡು.
ಈಗ ಸದಸ್ಯರು ಹೇಳ್ತಾ ಇದ್ದೀನಿ, ಸಬ್ಜೆಕ್ಟ್ ಇರೋ ಸದಸ್ಯರು ಒಂದು ಹೇಳ್ತಾ ಇದ್ದೀನಿ. ಇದು ಆಕ್ಚುಲಿ ಅಮ್ಮ ಉಂಡಮ್ಮ, ಈಗ ಡಿ ಡಿ ಇದು ಹೈವೇ ಬರುತ್ತೆ ನಮ್ದ್ರಲ್ಲಿ ಹೈವೇ ಬರುತ್ತೆ.
ಅಧ್ಯಕ್ಷರೇ ನೋಡಿ,
ನಮ್ಮೊಂದು ಲೆಟರ್ ಇಂದ ಒಂದು ಲೆಟರ್ ಇಂದ ಹೈವೇ ಬರುತ್ತೆ, ಅವರೇ ಬಂದು ಡೆವಲಪ್ ಮಾಡಿ ಕೊಡ್ತಾರೆ. ಹೈವೇ ಒಂದು ಮಟ್ಟಾಕಿ ಸಾಕು. ಮಾಡ್ತಾ ಬರ್ತಾ ಇದ್ದಾರೆ.
ಅಧ್ಯಕ್ಷರೇ, ಅಮೃತ್ ಸಿಟಿಗೆ ಹತ್ತು ಕೋಟಿ ರೂಪಾಯಿ ರಿಸೀವ್ ಮಾಡಿದ್ದಾರೆ. ದಯಮಾಡಿ ಒಂದು ನಿಮಿಷ.
ಏನ್ ಕುತ್ಕೊಂಡಿರ್ಬೇಕು ನಾವು ಬಾಯಿ ಮುಚ್ಕೊಂಡು?
ಹತ್ತು ಕೋಟಿ ಕೂಡ ಆಕ್ಷನ್ ಪ್ಲಾನ್ ಮಾಡಿದಾರಲ್ಲ
ಏನು ಮಾತಾಡ್ಬೇಡ, ನಮ್ಮ ಒಳಗೆ ಕೆಲಸ ಮಾಡ್ಬೇಡ. ನಾವು ಹೆಣ್ಮಕ್ಳು ಮಲ್ಕೊಂಡಿದ್ರೆ ಹಂಗೆ ಕುತ್ಕೊಂಡಿರ್ಬೇಕು ನಾವು.
ಇಟ್ಕೊಂಡು ನಾವು ಮಾತಾಡ್ತೀವಿ.
ಮಾತಾಡಿ
ಇವಾಗವರೆಗೂ ಮಾತಾಡಿದವರೇ ಮಾತಾಡ್ತಾ ಇದ್ದಾರೆ, ಬೇರೆಯವ್ರು ಮಾತಾಡೋದು ಬೇಡ.
ಮಾತಾಡಬೇಡ,
ನೋಡಿ ಅಧ್ಯಕ್ಷರೇ, ಪಾರ್ಕ್ ಪಾರ್ಕ್ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದಾರೆ, ನಾನು ಪಾರ್ಕ್ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದೀನಿ, ಇವ್ರು ಪಾರ್ಕ್ ಸಂಬಂಧಪಟ್ಟಂಗೆ
ಎಲ್ಲಿದೆ ಅಜೆಂಡಾ? ಎಲ್ಲಿದೆ ಮೇಡಮ್ ಇದು?
ಎಂಟ್ ಗಂಟೆ ಇರ್ಬೇಕೇನು?
ಎಲ್ಲಿದೆ? ಆ ವಾಟರ್ ಆಗಿದ್ಮೇಲೆ ಇನ್ನೊಂದು ಸಬ್ಜೆಕ್ಟ್ ಇದೆ. ಸಬ್ಜೆಕ್ಟ್ ಮಾತಾಡಿ. ಸುಮ್ಮನೆ ಲಾಸ್ಟ್ ಟೈಮ್
ನೋಡಿ.
ಬಗ್ಗೆ ಭಾಷಣ ಮಾತಾಡೋದು.
ಆರೂವರೆ ಆಯ್ತು.
ಇಲ್ಲ, ನಾನು ಔಟ್ ಸಬ್ಜೆಕ್ಟ್ ಮಾತಾಡ್ತಾ ಇಲ್ಲ. ಹಾಗಾದ್ರೆ ದಯಮಾಡಿ ಯಾರು ಸಬ್ಜೆಕ್ಟ್ ಯಾರು ಮಾತಾಡಬಾರ್ದು. ಇದು ಸಾಮಾನ್ಯ ಸಭೆ ಮೇಡಮ್, ಸಾಮಾನ್ಯ ಸಭೆ ಇದು. ಅವ್ರು ಸಬ್ಜೆಕ್ಟ್ ಕೊಟ್ಟರೆ ನಾವು ಮಾತಾಡಬಾರ್ದು ಅಂತ ಏನಿಲ್ಲ.
ನೀವು ಸುಪ್ರೀಮು, ನೀವು ಯಾವ ಸಬ್ಜೆಕ್ಟ್ ಹೋಗ್ಬೇಕಂದ್ರೆ ಹೇಳಿ.
ಅಲ್ಲ, ಅವ್ರು ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ನಾವು ಮಾತಾಡಬಾರ್ದು ಅಂತ ಏನಿಲ್ಲ. ಮನೆಯ ಸಬ್ಜೆಕ್ಟ್ ಮಾತಾಡ್ತಾ ಇರೋದು. ಹತ್ತು ಕೋಟಿ ರೂಪಾಯಿ ಬಂದಿದೆ ಪಾರ್ಕಿಂಗ್ಗೆ, ನೀವು ಒಂದು ರೂಪಾಯಿ ಹಾಕಿದಾರಾ? ಒಂದೇ ಎಲ್ಲ ಒಂದೇ ಕಡೆ ಹಾಕಿದ್ರೆ ಹತ್ತು ಹತ್ತು ಕೋಟಿ ರೂಪಾಯಿ ಇಬ್ರು ಹತ್ತು ಕೋಟಿ ರೂಪಾಯಿ ಇಬ್ರು ಪಾರ್ಕ್ ಒಂದೇ ಕಡೆ ಹಾಕಿದ್ದಾರೆ, ನಿಮ್ಗೆ ಗೊತ್ತಾ? ಮತ್ತೆ ಮಾಡಿ ರಂಗಸ್ಥಳದಲ್ಲಿ ಒಂದು ಪಾರ್ಕ್ ಮಾಡ್ರಿ, ರಂಗಸ್ಥಳದ ಒಂದು ಪಾರ್ಕ್ ಮಾಡಿ. ಹತ್ತು ಕೋಟಿ ರೂಪಾಯಿ ಪಾರ್ಕ್ ಅಮೃತ ಸಿಟಿ ಕಟ್ಕೊಂಡು ಎಲ್ಲ ಹಾಕಿದ್ರಿ ನೀವು. ಅಕ್ಷರ ಯಾರು ಕಡೆ ಮಾಡಿದ್ರಿ? ಯಾರಿಗೆ ಬಂದಿದೆ ಮಕ್ಕಳು ಅವ್ರಿಗೆ?
ಸರಿ, ಒಂದ್ ನಿಮಿಷ ಆಮೇಲೆ ಬಿಟ್ಟು ಕಟ್ಕೊಳ್ಳಿ ಮೇಡಮ್, ನಿಮ್ಗೆ ಇಷ್ಟ ಬಂದಂಗೆ ಬೇಡ, ಹೋಗೋಣ.
ನಿಮ್ ಪ್ರಕಾರ ಬಂದಿದ್ಯಾ ಹೇಳಿ?
ಏನು?
ಆ ಪ್ರಕಾರ ಬಂದಿದೆ, ಮಾಡಿದ್ರೆ ಬಂದಿಲ್ಲ. ಒಂದ್ ಎಲ್ಲ ಒಂದೇ ಕಡೆ ನೀವು ಕಟ್ ಮಾಡಿದ್ದೀರಿ.
ಕೂತ್ಕೊಳ್ರಮ್ಮ, ಕೂತ್ಕೊಳ್ರಮ್ಮ, ಹೇಳ್ತಾ ಇದ್ದಾರೆ.
ಅಧ್ಯಕ್ಷ, ಹತ್ತು ಕೋಟಿ ರೂಪಾಯಿ ಬಂದಿದೆಯಲ್ಲ, ಹತ್ತು ಕೋಟಿ ರೂಪಾಯಿ ನಾವು ದಯಮಾಡಿ ಯಾಕಂದ್ರೆ ನೀವು ಸಭೆಗೆ ಯಾಕೆ ತಂದಿಲ್ಲ ಅವ್ರನ್ನ? ಹತ್ತು ಕೋಟಿ ರೂಪಾಯಿ ನೀವು ಅಮೃತ್ ಸಿಟಿಯಿಂದ ಅಮೃತ್ ಸಿಟಿಯಿಂದ ಬಂದಿದೆಯಲ್ಲ, ಸಭೆಯಲ್ಲಿ ಆಕ್ಷನ್ ಪ್ಲಾನ್ ಡೆವಲಪ್ ಆಯ್ತು ಅಂತ ಹೇಳೋದು ನೀವು. ಯಾಕೆ ಹೆಂಗ್ ಹಾಕ್ತೀರಿ ಹತ್ತು ಕೋಟಿ ರೂಪಾಯಿ? ಹೆಂಗ್ ಹಾಕ್ತೀರಿ ಹೇಳಿ
ಸರ್, ಅಜೆಂಡಾ ವೈಸ್ ಹೋಗಿ ಅಂತ ಮೇಡಮ್ ಹೇಳ್ತಾ ಇದ್ದಾರೆ.
ಸರ್?
ಅಜೆಂಡಾ ವೈಸ್ ಅಧ್ಯಕ್ಷರ ಅಪ್ಪಣೆ ಮೇಲೆ ಅದನ್ನು ಚರ್ಚೆ ಮಾಡೋಣ. ಈಗ ಅಜೆಂಡಾ ವೈಸ್ ಹೋಗೋಣ
ಸರ್, ನಾನು ಕೇಳ್ತಾ ಇರೋದು ಪಾರ್ಕ್ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ.
ಸರ್. ಅಧ್ಯಕ್ಷರ ಅಪ್ಪಣೆ ಮೇಲೆ ತಗೋಣ ಅದನ್ನ. ಈಗ ಅಜೆಂಡಾ ವೈಸ್ ಹೋಗೋಣ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ದಯಮಾಡಿ ಕೇಳಿಸ್ಕೊಳ್ಳಿ. ವಿರೋಧ ಮಾಡೋದು ಒಂದಲ್ಲ ಪಾಯಿಂಟ್, ವಿರೋಧ ಮಾಡೋದು ಒಂದು ಪಾಯಿಂಟ್ ಅಲ್ಲ. ನಾನು ಕೇಳ್ತಾ ಇರೋದು ಹತ್ತು ಕೋಟಿ ರೂಪಾಯಿ ಬಂದಿದೆ ಪಾರ್ಕ್ ಡೆವಲಪ್.
ಎಲ್ಲಿದೆ ಮೇಡಮ್ ಅದು ಸಬ್ಜೆಕ್ಟ್? ಎಲ್ಲಿದೆ ಹೇಳಿ ಅದು ಸಬ್ಜೆಕ್ಟ್ ಎಲ್ಲಿದೆ?
ದಯವಿಟ್ಟು ಸಬ್ಜೆಕ್ಟ್ ವೈಸ್ ಹೋಗಿ.
ಮೇಡಮ್, ಪಾರ್ಕ್ ಡೆವಲಪ್ಮೆಂಟ್ ವಿಚಾರವಾಗಿ ಬಂದಿದೆ. ನಾನು ಅದನ್ನ ಹತ್ತು ಕೋಟಿ ರೂಪಾಯಿ ಪಾರ್ಕ್ ಮಾಡಬೇಕು ಬಂದಿದೆ. ಅದನ್ನ ಯಾಕೆ ಒಂಬತ್ತು ಒಳ್ಳೆ ಪಾರ್ಕ್ ಮಾಡಿ ಒಂದು ಐದು ಕೋಟಿ ಹಾಕಿ ಹಾಕಿ ಶೈಕ್ಷಣಿಕ ಒಂದು ಪಾರ್ಕ್ ಮಾಡಿ. ಯಾರು ಯಾರು ಅಲ್ಲ ಮೇಡಮ್, ಆಕ್ಷನ್ ಪ್ಲಾನ್ ಸಭೆಗೆ ಬಂದಿಲ್ಲ, ಹೆಂಗಾಯ್ತದು? ಸಭೆ ಬಂದಿಲ್ಲ ಸರ್, ಮುಖ್ಯಮಂತ್ರಿ ಸಭೆ ಬಂದಿದೆಯಾ?
ದಯವಿಟ್ಟು ಕೇಳಿಸ್ಕೊಳ್ಳಿ. ವಿಶೇಷ ಸಭೆಯನ್ನ ಕರೆದಿದ್ರು ಅಧ್ಯಕ್ಷರು, ಅವತ್ತು ನೀವು ಬಂದಿಲ್ಲ. ಸಭೆ ಚರ್ಚೆ ಆಯ್ತು, ನಾನೇ ದೊಡ್ಡ ಗಲಾಟೆ ಮಾಡಿದೆ. ಚರ್ಚೆ ಆಯ್ತು ಸರ್, ಚರ್ಚೆ ಆಗಿದೆ, ವಿಶೇಷ ಸಭೆ ಆಗಿದೆ, ನೀವು ಬಂದಿಲ್ಲ ಸರ್ ಅವತ್ತು. ಚರ್ಚೆ ಆಯ್ತು, ಚರ್ಚೆ ಆಯ್ತು. ಹಾ.
ಇಸ್ರೋಜ ಮೂವತ್ತೊಂದು ವಾರ್ಡ್ ನಂಬರ್ ಹದಿನೈದರ ವ್ಯಾಪ್ತಿಯಲ್ಲಿ ರಸ್ತೆಗಳಲ್ಲಿ ಆಗ್ತಾ ಇರುವಂತಹ ಸಮಸ್ಯೆ.
ಮಾತಾಡಮ್ಮ, ಮಾತಾಡಮ್ಮ, ಕೊಡಪ್ಪ, ಏ ಕೊಡಪ್ಪ ಅವ್ರು ಮಾತಾಡಿ.
ವಾರ್ಡ್ ನಂಬರ್ ಹದಿನೆಂಟು ದೇವಸ್ಥಾನದ ಯಾರಪ್ಪ ಮಗನ ಅಂಗಡಿ.
ಕಾಮಗಾರಿಗೆ ಬೇಗ ಆಗಲಿ ಅನ್ನೋ ಉದ್ದೇಶ ಅಷ್ಟೇ.
ನಾನು ಹೇಳ್ತಾ ಇರೋದು ಬೇಕಾದ್ರೆ ಸಬ್ಜೆಕ್ಟ್ ಕಳಿಸ್ಕೊಂಡು ನೀವು ಬೇಕಾದ್ರೆ ಸೇರಿಸ್ಕೊಳ್ಳಿ, ಬೇಕಾದ್ರೆ ನನ್ನ ಅಭ್ಯಂತರ ಇಲ್ಲ. ನೀವು ಎಕ್ಸ್ಟ್ರಾ ಸಬ್ಜೆಕ್ಟ್ ಆದ್ರೆ ನಾಳೆ ದುಡ್ಡು ಒಂದು ತಿಂಗಳಲ್ವಾ, ಇಪ್ಪತ್ತು ಲಕ್ಷ ಹೋಗಿ ನೀವು ಎಕ್ಸ್ಟ್ರಾ ಸಬ್ಜೆಕ್ಟ್ ತಗೊಂಡು ಅಪ್ರೂವಲ್ ತಗೊಂಡ್ರೆ ಯಾರು ಅಧಿಕಾರಿ ದುಡ್ಡು ಹಾಕೋದು? ನೀವು ಹಾಕ್ತೀರಾ, ನಾವು ಹಾಕ್ತೀವಿ.
ಸರ್, ಆಕ್ಷನ್ ಪ್ಲಾನ್ ಅಪ್ರೂವಲ್ ಅಲ್ಲ ಇದು, ದರಗಳ ಅನುಮೋದನೆ ತಗೊಂತಾ ಇರೋದು.
ಟೆಂಡರ್ ದರಗಳ ಅನುಮೋದನೆ ಸರ್ ಸಭೆಗೆ.
ಟೆಂಡರ್ ದರಗಳ ಅನುಮೋದನೆ, ಕಾಮಗಾರಿಗಳು ಅರ್ಜೆಂಟ್ ಆಗಿ ಆಗಲಿ ಅನ್ನೋ ಉದ್ದೇಶ ಅಷ್ಟೇ, ಬೇರೆ.
ಸರ್ ನಾನು ಹೇಳ್ತಾ ಇರೋದು, ಸರ್ ನಾನು ಹೇಳ್ತಾ ಇರೋದ್ರೆ ಅಷ್ಟು ಇಂಪಾರ್ಟೆಂಟ್ ಇರುವಂತ ಯಾಕೆ ಸಬ್ಜೆಕ್ಟ್ ತಂದಿಲ್ಲ ನೀವು ಡಿಪಾರ್ಟ್ಮೆಂಟ್ ಅವರು?
ಸರ್, ಇದು ಸಬ್ಜೆಕ್ಟ್ ಸಬ್ಮಿಟ್ ಆದಮೇಲೆ ಟೆಂಡರ್ ಓಪನ್ ಆಗಿದೆ
ನಾನು ಒಂದು ಕ್ಲಾರಿಫಿಕೇಶನ್, ಇಪ್ಪತ್ತು ಲಕ್ಷದವರೆಗೂ ನೀವು ಎಕ್ಸ್ಟ್ರಾ ಸಬ್ಜೆಕ್ಟ್ ತಗೊಳಕ್ ಪ್ರಾವಿಷನ್ ಇದೆಯಾ?
ಸರ್, ಒಂದು ಟೆಂಡರ್ಸ್ ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿರುತ್ತೆ
ಸರ್ ಟೆಂಡರ್ ಆಲ್ರೆಡಿ ಆಗಿದೆಯಾ?
ಆಗಿದೆ ಸರ್.
ಎಲ್ಲೋ ಯಾರು ಹಾ ಸಿಂಗಲ್ ಟೆಂಡರ್ ಅಪ್ರೂವಲ್ ಮಾಡೋ ಪ್ರಾವಿಷನ್ ಇದೆಯಾ ನಿಮಗೆ?
ಇದೆ ಸರ್.
ಹಾ ಸಿಂಗಲ್ ಟೆಂಡರ್ ಅಪ್ರೂವಲ್ ಪ್ರಾವಿಷನ್ ಇದೆಯಾ? ಯಾಕೆ ನೀವು ಸಬ್ಜೆಕ್ಟ್ ತರಲಿಲ್ಲ ಅಂದ್ರೆ?
ಸರ್, ಇದು ಓಪನ್ ಮಾಡಿರುವಂಥದ್ದು.
ನೋಡಪ್ಪ, ನನ್ನ ಅಬ್ಜೆಕ್ಷನ್ ಬಿಟ್ಟು ಇಪ್ಪತ್ತೈದು ಲಕ್ಷದ ಇಪ್ಪತ್ತು ಲಕ್ಷದ ನಿಮಗೆ ಎಕ್ಸ್ಟ್ರಾ ಸಬ್ಜೆಕ್ಟ್ ತರೋಂಥ ಪ್ರಾವಿಷನ್ ನಿಮ್ಮ ಆಕ್ಟಲ್ಲಿ ಇಲ್ಲ.
ಅನುಮೋದನೆಗೆ ಸರ್.
ಯಾವ ನಿಮ್ಮ ಆಕ್ಟಲ್ಲಿ ಇಲ್ಲ. ಇಪ್ಪತ್ತು ಲಕ್ಷದವರೆಗೆ ನೀವು ಅಪ್ರೂವಲ್ಗೆ ಎಕ್ಸ್ಟ್ರಾ ಸಬ್ಜೆಕ್ಟ್ ತರಂಗಿಲ್ಲ.
ಮೂರು ಕೋಟಿ ಇದೆ, ಸುಮ್ಮನೆ ಇದ್ರಲ್ಲ ಸರ್. ಆಗ್ಲೇ ಆಗ್ಲೇ ಮೂರು ಕೋಟಿ ಇದೆ ಅನುಮೋದನೆ ಕೊಟ್ಟು,
ನಾನು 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 ಸಬ್ಜೆಕ್ಟ್ ಮಾತಾಡ್ತಾ ಇರೋದು, ನಾನು ಮಾತಾಡ್ತಾ ಇರೋದು ನಾನು ಕೇಳ್ತಾ ಇರೋದು, ನಾನು ಸಬ್ಜೆಕ್ಟ್ ಮಾತಾಡ್ತಾ ಇರೋದು, ನಾನು ವಿತಿನ್ ಸಬ್ಜೆಕ್ಟ್ ಇದೆ ಅಂತ ನಾನು ಮಾತಾಡ್ತಾ ಇರೋದು.
ಅದೇ ಗೊತ್ತು. ಮೂರು ಕೋಟಿ ಫಸ್ಟ್ ಸಬ್ಜೆಕ್ಟ್ ಇತ್ತಲ್ಲ.
ನನಗೆ ಗೊತ್ತಿಲ್ಲ ಎಕ್ಸ್ಟ್ರಾ ಸಬ್ಜೆಕ್ಟ್ ಅಂತ. ಪ್ರಾವಿಷನ್ ಇದ್ರೆ ನೀವು ಮಾಡಿ, ನಂದೇನು ಅಭ್ಯಂತರ ಇಲ್ಲ. ನಿಮ್ಮ ನೆಗ್ಲಿಜೆನ್ಸ್ ತೋರಿಸ್ತಾ ಇದೆ ಅಂತ ನಾನು ಹೇಳ್ತಾ ಇರೋದು. ಮೂರು ಕೋಟಿ ಪ್ಲಸ್ ಇಪ್ಪತ್ತು ಲಕ್ಷ, ಇಷ್ಟು ಮೂರು ಕೋಟಿ ವರ್ಕ್ನ ಇಪ್ಪತ್ತು ಲಕ್ಷ ವರ್ಕ್ನ ನೀವು ವಿತಿನ್ ಸಬ್ಜೆಕ್ಟ್ ತರಬೇಕು ಅಂತ ಇದೆ ನಿಮಗೆ.
ಸರ್, ಅದು ಟೆಂಡರ್ ನಾವು ಅದಕ್ಕೋಸ್ಕರ ಕಾಮಗಾರಿಗಳು ಬೇಗ ಆಗ್ಬೇಕಂತ
ಸರ್ ನಾನು ಕೇಳ್ತಾ ಇರೋದು
ಸಬ್ಜೆಕ್ಟ್ ತರಬೇಕು ಅಂತಂದ್ರೆ ನೆಕ್ಸ್ಟ್ ಮೀಟಿಂಗ್ ತರ್ತೀವಿ ಸರ್.
ಅಜೆಂಡಾ ಸರ್ವ್ ಆಯ್ತಲ್ಲ, ಅಜೆಂಡಾ ಸರ್ವ್ ಆಗಿ ಮೂರು ಮೀಟಿಂಗ್ ಪೋಸ್ಟ್ಪೋನ್ ಆಯ್ತಲ್ಲ, ಯಾಕೆ ಅಧ್ಯಕ್ಷರಿಗೆ ಹೇಳ್ಬಿಟ್ಟು ನಿಮಗೆ ಸಬ್ಜೆಕ್ಟ್ ಸೇರಿಸಲಿಲ್ಲ?
ಸರ್,
ಸರ್ ತಂದಿದ್ದಲ್ಲ ನಿಮಗೆ.
ಅಜೆಂಡಾ ತಯಾರಾದಾಗ ಅದು ಟೆಂಡರ್ಸು ಓಪನ್ ಆಗಿರಲಿಲ್ಲ ಸರ್.
ಸರ್ ನಾನು ಕೇಳ್ತಾ ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಪೋಸ್ಟ್ಪೋನ್ ಆ ಮೀಟಿಂಗ್ ರಿಟರ್ನ್ ಮೀಟಿಂಗ್ ಯಾವ ಇದ್ದಿದ್ದು, ಎಷ್ಟನೇ ತಾರೀಕು ಇದ್ದಿದ್ದು?
ಅಲ್ಲ, ಮುಂದುವರ್ ಅವ್ರು ಹೇಳ್ತಾರದು ಮುಂದುವರಿದ ಸಭೆಯನ್ನ ಅಜೆಂಡಾ ಕೊಟ್ಟು ಕಳಿಸ್ಬೋದಾಗಿತ್ತಲ್ಲ ಅಂತ ಹೇಳ್ತಾರದು ಅವ್ರು. ಮುಂದುವರೆದ ಸಭೆಗೆ ನೀವು ಲೆಟರ್ ಕಳ್ಸಿದ್ರಲ್ಲ, ಅದ್ರಲ್ಲಿ ಈಗ ನಾಲ್ಕು ಕಳಿಸ್ಬೋದಾಗಿತ್ತಲ್ಲ, ಕಳಿಸ್ಬೋದಾಗಿತ್ತಲ್ಲ ಅಂತ ಅವ್ರು ಹೇಳ್ತಾರೆ.
ನಮ್ಮ ಮೇಲೆ ತಪ್ಪು ಮಾಡಿಸ್ತೀರಾ ನೀವು? ನೀವು ಮೂರುವರೆ ಕೋಟಿ ರೂಪಾಯಿ ಸಬ್ಜೆಕ್ಟ್ ಎಕ್ಸ್ಟ್ರಾ ಹಾಕಿ ನಮ್ಮ ಮೇಲೆ ತಪ್ಪು ಮಾಡಿಸ್ತೀರಾ? ಅದ್ರ ಮೇಲೆ ಸೂಪರ್ ಸೀಡ್ ಹಾಕೊಳ್ಳಿ ಬೇಕಾದ್ರೆ.
ಈಗ ಅಧ್ಯಕ್ಷ ತೀರ್ಮಾನ, ಅಧ್ಯಕ್ಷ
ಆ ರೆಸಲ್ಯೂಷನ್ ಪಾಸ್ ಮಾಡಿದ್ರೆ ಸೂಪರ್ ಸೀಡ್ ಹೋಗ್ಬೇಕು, ಬಾಯಿ ಸೂಪರ್ ಸೀಡ್ ಹೋಗ್ಬೇಕು ನಮಗೆ.
ಈಗ ಇದನ್ನ ಏನ್ ಮಾಡೋಣ ಹೇಳಿ? ಇನ್ ಮುಂದೆ ಸಬ್ಜೆಕ್ಟ್ ಅಂದ್ರೆ ನಿ- ನಿಧಾನ ನೀವೇ ಅಲ್ಲ ಅಧ್ಯಕ್ಷ ಕೇಳ್ತಾರೆ.
ಸರ್ ನಾನೇ ಸರ್, ನಾನು ಆಲೋಚನೆ ಮಾಡ್ತಾ ಇರೋದಲ್ಲ, ಆ ಸಬ್ಜೆಕ್ಟ್ ಸೂಪರ್ ಸೀಟ್ ಬಂದ್ರೆ ಯಾರು ಜವಾಬ್ದಾರಿ?
ಅಲ್ಲ, ಅದು ಎಲ್ಲ ಒಂದ್ ಕಡೆ
ಮೂರು ಕೋಟಿ ಎಕ್ಸ್ಟ್ರಾ ಅಪ್ರೂವಲ್ ಪ್ರಾಕ್ಟಿಕಲ್ ಪ್ರಾವಿಷನ್ ಇದೆಯಾ?
ಸರ್, ಮೂರು ಕೋಟಿದು ಟೆಂಡರ್ ಅನ್ಮೋದನೆ ನಮಗೆ ಪವರ್ಸ್ ಇಲ್ಲ ಸರ್, ಶಿಫಾರಸ್ ಮಾಡಿ ಕಳಿಸ್ಬೇಕಾಗಿದೆ ಅಷ್ಟೇ ಸರ್.
ನಾನು ಕೇಳ್ತೀನಿ
ಅಲ್ಲ ಸರ್, ಟೆಕ್ನಿಕಲ್ ಸ್ಯಾಂಕ್ಷನ್ ಅವ್ರು ಕೇಳ್ತಾರೆ. ಟೆಕ್ನಿಕಲ್ ಸ್ಯಾಂಕ್ಷನ್ಗೆ ಮೂರು ಕೋಟಿ ಮೇಲ್ಪಟ್ಟು ಅಂದ್ರೆ ಸುಮಾರು ಐದಾರು ಕೋಟಿ, ನಾಲ್ಕೈದು ಕೋಟಿ, ಒಂದು ನಾಲ್ಕು ಕೋಟಿ ಚಿಲ್ಲರೆ
ಸರ್.
ಹೌದು ಸರ್, ನಾನು ಹೇಳ್ತಾ ಇರೋದು ಸರ್, ಈ ಟೆಂಡರ್ ಮೂರು ಕೋಟಿ ಟೆಂಡರ್ ಏನಿದೆ ಇದು ನಾವು ಅಪ್ರೂವ್ ಕೊಡ್ತಾ ಇಲ್ಲ ಸರ್, ನಾವು ಅಪ್ರೂವ್ ಕೊಡೋದಿಲ್ಲ ಸರ್.
ಪವರ್, ನಾಲ್ಕು ಕೋಟಿ ಚಿಲ್ಲರೆ ಇದೆ ಪವರ್ ಇದೆಯಾ? ಅಲ್ಲ ಸರ್, ದರಗಳ ಅನುಮೋದನೆ ವಿಶೇಷ ವಿಶೇಷ ಸಬ್ಜೆಕ್ಟ್ ಇತರೆ ವಿಷಯಗಳಲ್ಲೇ ಅನುಮೋದನೆ ಕೊಡೋದಕ್ಕೆ ಅವಕಾಶ ಇದೆಯಾ ಅಂತ ಅವ್ರು ಕೇಳ್ತಾರೋದು
ಕೇಳಿ ಯಾರನ್ನಾದ್ರೂ ಎಕ್ಸ್ಪರ್ಟ್ನ, ನಿಮ್ಮ ಇಂಜಿನಿಯರ್ ಸತ್ಯನಾರಾಯಣ ಅವ್ರಿಗೆ ಫೋನ್ ಮಾಡಿ.
ಸರ್. ಈಗ ಚರ್ಚೆ ಆಗ್ಬಿಡ್ಲಿ, ಅವಕಾಶ ಇದ್ರೆ ಕೊಡ್ಲಿ.
ಸರ್, ಬೇಡ ಅಂತಂದ್ರೆ ನೆಕ್ಸ್ಟ್ ಮೀಟಿಂಗ್ಗೆ ತರ್ತೀವಿ ಸರ್.
ಅಲ್ಲಲ್ಲ
ನಾನು ಹೇಳ್ತಾ ಇರೋದು, ನೀವು ಅಧಿಕಾರ ಇಟ್ಕೊಂಡು ಯಾಕೆ ತಪ್ಪು ಮಾಡಿಸ್ತಾ ಇದ್ದೀರಾ? ನಾವು ರಿಜಿಸ್ಟ್ರೇಷನ್ ಮಾಡಿದ್ರೆ ಯಾರಾದ್ರೂ X Y Z super super seat approve ಅಂತ ಮೂರು ಕೋಟಿ ಎಕ್ಸ್ಟ್ರಾ ಸಬ್ಜೆಕ್ಟ್ ಅವ್ರು ಅಪ್ರೂವ್ ಕೊಟ್ಟಿದ್ದಾರೆ ಅಂತ ಪ್ರಾವಿಷನ್ ಇದೆ.
ಸರ್, ಮೂರು ನಾವು ಅಪ್ರೂವ್ ಮಾಡಿ.
ಅಲ್ಲ ಅಲ್ಲ ದರಗಳ ಅನುಮೋದನೆ
ಈಗಾಗಲೇ ನೀವು ಅಷ್ಟು ನಾನು ಹೇಳಿದ ಅರ್ಥನೇ ಮಾಡ್ಕೊಳ್ತಾ ಇರಲ್ಲ ತಾವು.
ಸರ್. ಈಗ ಸರ್ ಲೇಟ್ ಆಗ್ತಾ ಐತೆ ಪಾಪ ಹೆಣ್ಮಕ್ಳಿಗೆ ಒಂದು
ನಾನು ಹೇಳಿದ ಅರ್ಥನೇ ಮಾಡ್ಕೊಳ್ತಾ ತಾವು. ನಮ್ಮ ಕೈ ನೀವು ಅಪ್ರೂವಲ್ ಮಾಡಿಸ್ತಾ ಇದ್ರಲ್ಲ, ಮೂರು ಕೋಟಿ ಪ್ಲಸ್ ಇಪ್ಪತ್ತು ಲಕ್ಷ, ಮೂರು ಕೋಟಿ ಇಪ್ಪತ್ತು ಲಕ್ಷ ವರ್ಕ್ ಅಪ್ರೂವಲ್ ಮಾಡಿಸ್ತಾ ಇದ್ರಲ್ಲ, ಯಾವ್ದು ಅಜೆಂಡಾ ಪಾಸ್ ಮಾಡಿಸ್ತಾ ಇದ್ರಲ್ಲ, ಅದಕ್ಕೆ ಎಕ್ಸ್ಟ್ರಾ ಸಬ್ಜೆಕ್ಟ್ ಅಲ್ಲಿ ಮೂರು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಪ್ರಾವಿಷನ್ ಇದೆಯಾ? ಹತ್ತು ಸಾವಿರ ರೂಪಾಯಿ ಮಾಡಂಗಿಲ್ಲ ನೀವು.
ದರಗಳ ಅನುಮೋದನೆಗೆ ಅವಕಾಶ ಇದ್ರೆ ಮಾಡಿ, ಇಲ್ಲ ಅಂದ್ರೆ ನೆಕ್ಸ್ಟ್ ಸಬ್ಜೆಕ್ಟ್ ಇಟ್ಕೊಳ್ಳಿ ಸರ್.
ಆಯ್ತು ಸರ್, ಇದೊಂದು
ಸರ್ ಕ್ಲಾರಿಫಿಕೇಶನ್ ಮಾಡಿ ಮಾಡ್ತಾರೆ.
ಒಂದು ಕೆಲಸ ಮಾಡಿ, ವಿತಿನ್ ಅಜೆಂಡಾ ನಲವತ್ತಾರು ಸಬ್ಜೆಕ್ಟ್ ಇದೆಯಲ್ಲ, ನಲವತ್ತೇಳು ನಲವತ್ತೆಂಟು ಸೇರಿಸ್ಕೊಳ್ಳಿ, ಸೇರಿಸ್ಕೊಂಡು ಮಾಡಿ.
ಸರಿ ಸರ್.
ಹಾ, ಓಕೆ ಸರ್.
ಎಸ್.